ಘಟನೆಗಳೆಲ್ಲ ಆಗಿತ್ತು. ಈ ಫಿಲಮ್ ಅಲ್ಲಿ ಫೀಲ್ ಆಗುತ್ತೆ. ಲವ್ ಮಾಡಿ ಪ್ರತಿ ಹುಡುಗ ಹುಡುಗಿರು ಏನ್ ಅನ್ಕೊಂಡಿರ್ತಾರೋ, ಮದ್ವೆ ಆಗ್ಬೇಕು, ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂತ. ಅದ್ಯಾವ್ದು ಈ ಜೀವನದಲ್ಲಿ ಇಲ್ಲ. 10 ವರ್ಷದ ಹಿಂದೆ ಇತ್ತಂತೆ. ಲವ್ಗೋಸ್ಕರ ಜೀವ ಕೊಡ್ತಿದ್ರು, ಜೀವನ ತ್ಯಾಗ ಮಾಡ್ತಿದ್ರು. ಈಗಾಗಲ್ಲ, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಕೈ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅಂಥವ್ರು ಆಕ್ಚುಲಿ ಸಿನಿಮಾ ನೋಡ್ಬೇಕು ಸರ್ ಇದನ್ನ.
ಈ ನಾಯಿ ಪ್ರೀತಿ ಮಧ್ಯದಲ್ಲಿ ಈ ತರ ಪ್ಯೂರ್ ಲವ್ ಏನ್ ಹೇಳ್ತೀರಾ?
ಪ್ಯೂರ್ ಲವ್ ಸರ್, ಅದನ್ನೇ ಹೇಳ್ತಿದ್ದೀನಿ. ಹೀರೋಯಿನು ಹೀರೋ ಅದ್ಭುತವಾಗಿ ಸಿನಿಮಾ ಕೊಟ್ಟರೆ. ಈ ನಾಯಿಗಳು ಯಾವನ್ನು ಲವ್, ಪ್ರೀತಿ, ಪ್ರೇಮ ಅಂತೇಳಿ ಯಾವ್ದ್ಯಾವ್ದೋ ಕೆಟ್ಟ ಕೆಲ್ಸಕ್ಕೆ ಯೂಸ್ ಮಾಡ್ಕೊಂತಿದ್ದಾರೆ. ಪ್ರೀತಿ ಅಂದ್ರೆ ಸಾಯೋವರೆಗೂ ಜೊತೆಗಿರೋದು, ಬದುಕೋದು, ಅದನ್ನ ಪ್ರೀತಿ. ಬೇರೆ ಪ್ರೀತಿ ಅನ್ನಲ್ಲ ಸ್ವಾಮಿ. ಆ ಪ್ರೀತಿನ ಏಳುಮಲೆ ಫಿಲಮ್ ಕೆತ್ಕೊಟ್ಟಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಆಕ್ಚುಲಿ ನಾನು ಹೇಳೋದು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಈ ಸಿನಿಮಾ ನೋಡ್ಬೇಕು, ಏಳುಮಲೆ ಸಿನಿಮಾ.
ಬ್ರೋ, ಏಕಲವ್ಯನೇ ಒಂಥರ ಜಾನರ್ ಇದ್ರೆ ಈ ರಾಣನ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬಾ ಚೆನ್ನಾಗಿದೆ ಸರ್. ಹೀರೋ ಎಷ್ಟು ಮೃದಾಗಿರ್ತಾನೋ ಅಷ್ಟು ಇದ್ ಮಾಡ್ತಾನೆ. ಎಷ್ಟೇ ಟಾರ್ಚರ್ ಕೊಟ್ರು ತನ್ನವ್ರನ್ನ ಬದುಕಿಸ್ತಾನೆ. ಯಾಕೆ ಹೇಳಿ ಬದುಕ್ಸೋದು? ತಾನ್ ಪಟ್ಟಿರೋ ಹುಡುಗ, ತಾನ್ ಪಟ್ಟಿರೋ, ಸಾರಿ, ತಾನ್ ಪಟ್ಟಿರೋ ಹುಡುಗಿ, ಇಷ್ಟಪಟ್ಟಿರೋ ಹುಡುಗಿ ಬೇಕು ಅನ್ನೋದಕ್ಕೋಸ್ಕರ ಎಲ್ಲಾನು ಫೇಸ್ ಮಾಡ್ಕೊಂಡು ಬಂದು ಕೊನೆಗೆ ಕೈ ಕತ್ತರಿಸ್ಬಿಡ್ತಾರೆ ಸರ್. ನೋಡ್ರೆ ಒಂಥರ ಫೀಲ್ ಆಗುತ್ತೆ.
ದಯವಿಟ್ಟು ಸ್ಟೋರಿ ಹೇಳ್ಬೇಡಿ, ಸ್ಟೋರಿ ಹೇಳ್ಬೇಡಿ, ಕಟ್ ಮಾಡ್ತೀನಿ ನಾನು. ಬ್ರೋ, ಈಗ ನಿಮ್ಗೆ ನಾನು ಈಗ ನೀವು
ನೀನು ಹೋಗ್ಬೇಡ ಗುರು ಮುಂದಕ್ಕೆ.
ಚೆನ್ನಾಗಿದೆ ಸ್ಟೋರಿ ಎಲ್ಲ, ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಅಣ್ಣ, ಮತ್ತೆ ಒಂದು ಒಳ್ಳೆ ಅದ್ಭುತವಾದ ಸ್ಟೋರಿ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಓಕೆ, ಸು ಫ್ರಮ್ ಸೋ ಥರ ಇದು ಬ್ಲಾಕ್ ಬಸ್ಟರ್ ಆಗುತ್ತಾ?
ನಾನು ಒಬ್ಬ ಕಲಾವಿದೆ. ನನ್ಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ, ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಸಿನಿಮಾ ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ. ಏಳುಮಲೆ ಸಿನಿಮಾ ನೋಡಿ ಇವತ್ತು ರಿಲೀಸ್ ಆಗಿದೆ. ಅದರಲ್ಲಿ ನಾಯಕಿ ತಾಯಿ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಮತ್ತೆ ಲವ್ ಸ್ಟೋರಿ ಇರ್ಬೋದು, ಆದ್ರೂ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಕತೆ. ತುಂಬಾ ಅಂದ್ರೆ ಸೆಕೆಂಡ್ ಹಾಫಲ್ಲಂತೂ ಉಸಿರು ಬಿಗಿ ಹಿಡಿದು, ನಾನು ಉಸಿರು ಬಿಗಿ ಹಿಡಿದು ನೋಡ್ತೀನಿ. ನನಗೆ ಭಯ ಆಗಿದೆ ಸಿನಿಮಾ ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿ ಬಂದಿರೋಂಥ ಸಿನಿಮಾ ಇದು, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾನ ನೋಡಿ ನಮ್ಮ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತೀನಿ.
Thank you madam. ಹೇಗೆ?
ಸಿನಿಮಾ ಹೇಗೆ?